ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿ ಹೇಳಿಕೆ ನೀಡಿದ್ದ ತುಮಕೂರು ಮೂಲದ ನರಸಿಂಹಮೂರ್ತಿ ವಿರುದ್ಧ ಬುಧವಾರ ಕಾಂಗ್ರೆಸ್ ಕಾರ್ಯಕರ್ತರು ಮಾರ್ಕೆಟ್ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನರಸಿಂಹಮೂರ್ತಿ ಮೂರ್ತಿ ಹಿಂದರ ಯಾರ ಕೈವಾಡವಿದೆ ಎನ್ನುವುದು ಪೊಲೀಸರ ತನಿಖೆ ನಡೆಸಬೇಕು. ನಮ್ಮ ಸತೀಶ್ ಜಾರಕಿಹೊಳಿ ಅವರು ಯಾರಿಗೂ ಕೇಡ ಬಯಸದ ವ್ಯಕ್ತಿ. ಆರೋಪಿ ನರಸಿಂಹಮೂರ್ತಿಯನ್ನ ನಮಗೆ ಒಪ್ಪಿಸುವಂತೆ ಪಟ್ಟು ಹಿಡಿದ್ರು.
ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ.
ನಮ್ಮ ಸಾಹೇಬ್ರಿಗೆ ಒಬ್ಬ ತುಮಕೂರ್ದವ ಬೇದಿದಾನ್ರಿ. ಬೇದ ನಮ್ಮ ಸಾಹೇಬ್ರಿಗೆ ಅವಮಾನ ಮಾಡಿದಾನೆ. ನಮ್ಮ ನಾಯಕರು ಇನ್ನೂ ಮಟ್ಟ ಯಾರಿಗೂ ನೋವು ಮಾಡಿದ್ದ ನಾಯಕ ಅಲ್ಲ ನಮ್ದು. ನಾವು ಎಲ್ಲಾರು ಫಾಲೋವರ್ಸ್. ಇಡೀ ಇಡೀ ಮೂರ್ ನಾಲ್ಕು ದಿವಸ ನಾವು ಯಾರೋ ಅಟ್ಟ ಟೆನ್ಷನ್ ಮಾಡ್ಕೊಂಡೇವು. ನಮ್ಮ ಸಾಹೇಬ್ರ ಬೇಡ ಏನು ಬೇಡ ಅಂದ ಕಾರಣಕ್ಕೆ ಅವ್ಗೆ ಬಿಟ್ಟಿದ್ವಿ ನಾವು. ಈಗ ಅವ್ನಿಗೆ ಇಲ್ಲಿ ತಗೊಂಡು ಬಂದಾರ. ಆ ಮೀಡಿಯಾದಾಗ ಬಂದ್ಮೇಲೆ ನಮ್ಗೆ ಗೊತ್ತಾಗೈತಿ, ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ ಅವ್ನು ಬೇದಿದ್ದಾನ ಅಂದ್ಮೇಲೆ ಅವ ಇವನ ಹಿಂದಲೆ ಯಾರ್ಯಾರು ಇದ್ದಾರೆ, ಅವ್ರಿಗೆ ತೇಜವನೆ ಮಾಡ್ಲಿಕ್ಕೆ ಯಾರ್ಯಾರ ಪ್ರಯತ್ನ ಮಾಡಿದ್ದಾರೆ, ಅವನ್ನ ಎಲ್ಲಾರು ಅರೆಸ್ಟ್ ಮಾಡ್ಬೇಕು ಅವ್ರು. ಇಲ್ಲಾಂದ್ರೆ ನಾವು ಇಲ್ಲಿಂದ ಹೋಗಂಗಿಲ್ಲ. ಈ ಥರ ಹಿಂದಗಡೆ ಯಾರದಾರು ಅದ್ ನಮ್ಗೆ ಗೊತ್ತಾಗ್ಲೇಬೇಕು. ನಮ್ಮ ನಾಯಕರು ಬೇಡ ನೀವು ಅದಕ್ಕೆ ಅವ್ನಿಗೆ ಅರೆಸ್ಟ್ ಮಾಡ್ತಾರಂತ. ಅದರ ಹಿಂದೆ ಅಷ್ಟೇ ಅಲ್ಲ, ಅವನ ಹಿಂದ್ಗಡೆ ಯಾರ್ಯಾರು ಇದ್ದಾರೆ, ನಮ್ಮ ಎಲ್ಲ ನಾಯಕರು ಬೇದಾರೆ. ಯಾಕಂದ್ರೆ ನಮ್ಮ ಸಾಹೇಬ್ರಿಗೆ ಭಾಳ ಅವಮಾನ ಮಾಡಿದ್ದಾನೆ, ನಮ್ಗೆ ತುಂಬಾ ನೋವು ಆಗಿದೆ. ಅವನಿಗೆ ತಂದಾರ ಅಂದ್ಮೇಲೆ ಅವನ ಹಿಂದಳೆ ಯಾರ್ಯಾರು ಅದಾರ ಅದು ನಮ್ಗೆ ಗೊತ್ತಾಗ್ಬೇಕು. ಅವಾಗ ನಾವ್ ಇಲ್ಲಿಂದ ಹೋಗ್ತೀವಿ.
ಪೊಲೀಸ್ ಸ್ಟೇಷನ್ಗೆ ಯಾಕೆ ಬಂದ್ರಿ?
ಅವ್ನಿಗೆ ತಗೊಂಡು ಬಂದಿದ್ರ ಈಗ ನಾವ್ ಎಲ್ಲಾರು ಕೂಡ್ತೀವಿ ಅಂತ ಹೇಳಿ ಅವ್ನ ಬೇರೆ ಕಡೆ ನಾವ್ ಎನ್ಕ್ವೈರಿ ಮಾಡತ್ತೇವೆ ಅಂತ ಓದ್ದಾರ. ಖರೆ ನಾವ್ ಬಿಡಂಗಿಲ್ಲ. ನಾವು ನಮ್ಮ ಸಾಹೇಬ್ರಿಗೆ ಅವ್ ಹಿನ್ನೆಲೆ ಯಾರ್ಯಾರದಾರ ಅವ್ರು ಮಾಡು ಮಟ್ಟ ನಾವ್ ಇಲ್ಲಿಂದ ಹೋಗಂಗಿಲ್ಲ.
ನೀವೇನ್ ನೀವು
ನರಸಿಂಹಮೂರ್ತಿ ಅವ ತುಮಕೂರ್ದವಂತೆ. ಇದರ ಹಿಂದೆ ಯಾರ್ಯಾರು ಅದಾರ ತೋರ್ಸ.
ಅಲ್ಲ, ಅವ್ರು ಬೈದಿದಾರಲ್ಲ ಸತೀಶ್ ಜಾರಕಿಹೊಳಿ, ನೀವು ಹೆಂಗ್ ಫಾಲೋ ಮಾಡ್ಕೊಂಡ್ ಬಂದಿದ್ದೀರ?
ಈಗ ಈಗ ಸದ್ಯದಲ್ಲಿ ನಾವು ಅವನ ಅವನ ಅಕೌಂಟ್ನಲ್ಲಿ ನೋಡಿದ್ದೀವಿ. ನಮ್ಮಲ್ಲಿ ನಮ್ಮ ಹುಡುಗರು ಕಂಪ್ಲೇಂಟ್ ಮಾಡಿದ್ರು ಅವನ ಮೇಲೆ. ಕಂಪ್ಲೇಂಟ್ ಆದ್ಮೇಲೆ ಈಗ ಅವನಿಗೆ ಗೋಕಾಕ್ ಕೋಡಿಗೆ ತಗೊಂಡ್ ಬಂದಿದ್ರು. ನಾ ಇನ್ನು ಬೆಲ್ಗಾಮ ಮತ್ತು ನ್ಯೂಸ್ ಚಾನಲ್ದಾಗ ಎಲ್ಲ ನೋಡಿ, ಚಾನಲ್ ನೋಡ್ದಕ್ಕಿನ ನಾನು ಬಂದೆ. ನಮ್ಮ ಹುಡುಗರು ಎಲ್ಲರೂ ಅಕ್ಕ ಬಂದ ನಾವು ತಗೊಂಡ್ ಬಂದಾರ ಅಂದ ಕೂಡಲೇ ನಮ್ಮ ಎಲ್ಲ ಟೀಮ್ ಬಂದಿದೆ ಇಲ್ಲಿ. ನಮ್ಮ ಟೀಮ್ ಜೊತೆಗೆ ಬಂದಿದ್ದೀವಿ ನಾವು. ನಮ್ಮ ಸಾಹೇಬ್ರು ನಮ್ಮನ್ನ ಬೇದ್ರ ನಡಿತೈತಿ, ಬಡದ್ರ ನಡಿತೈತಿ, ಖರೆ ನಮ್ಮ ಸಾಹೇಬ್ರಿಗೆ ಅವಮಾನ ಆಗೈತಿ. ಅದ ತುಂಬಿ ಕೊಡು ಮಟ್ಟ ಅವ್ನು ಬಿಡಂಗಿಲ್ಲ ನಾವು.
ಅವ ಬರೀ ಎಲ್ಲ
ಅವ್ನು ಎಲ್ಲರೂ ತಿಳ್ಕೊಂಡಿರ್ಬೇಕು, ಸತೀಶ್ ಜಾರಕಿಹೊಳಿ ನಮ್ಮ ಅಂತಾರ ಬಡ ಹೆಣ್ಣು ಮಕ್ಕಳಿಗಾಗ್ಲಿ ದೀನ ದಲಿತರಿಗಾಗ್ಲಿ ಇವತ್ತು ಬೆಳೆಸ್ಕೊಂಡ ರಾಜ್ಯ ರಾಷ್ಟ್ರ ಲೀಡರ್ ಮಾಡಿದ್ದಾರೆ. ತೂರಿನ ಜನ್ಮಕ್ಕೆ ಬೆಂಕಿ ಹಾಕ ನಿನಗೇನ್ ಗೊತ್ತು ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ? ನಮಗೋಸ್ಕರ ನಮ್ಮ ದೇವರದು.
ನಿನಗ ನೀನು ಬಿಡಂಗಿಲ್ಲ ಇಲ್ಲಿ.
ಕಾಂಗ್ರೆಸ್ ಎಲ್ಲ ಕ- ಎಲ್ಲ ಎಲ್ಲರಿಗೂ ಬೈದಾರ ಸರ.
ಸಿದ್ದರಾಮಯ್ಯನೂ ಬೈದಾನು.
ನಮ್ಮ ಎಲ್ಲಾ ನಾಯಕರನ್ನು ಬೇದಾನೆ. ನಮ್ಮ ನಾಯಕರೆಲ್ಲಾರು ಸುಮ್ ಕೂತಿರ್ಬೋದು, ಆದ್ರೆ ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ಯಾವ ಬೊಟ್ ಮಾಡಿದ್ರೆ ಜೀವ ಕೊಟ್ಟಾದ್ರೆ ಅವ್ರ ಬಗ್ಗೆ ಹೋರಾಟ ಮಗ ಮಾಡೋರು. ಅವ್ರು ಹಿಂದ ಅವ್ರ ಬೆಂಬಲಿಗರಿದ್ದಾರೆ, ತಿಳ್ಕೊಬೇಕು. ಗಂಡಸರು ಅಷ್ಟೇ ಅಲ್ಲ, ಬರೀ ಹೆಣ್ಮಕ್ಳ ಮನೆ ಹೋಗ್ತೇವ್ ನಾವು.
ಅವ್ನ ಹಿಂದೆ ಯಾರದಾರ ಅನ್ನಿಸುತ್ತಿ, ಯಾಕಂತ ಅಷ್ಟೊಂದು ಮಾತಾಡ್ತಾ ಇರಲ್ಲ.
ಹೌದು, ಅವನು ಇಷ್ಟೆಲ್ಲ ಮಾತಾಡ ಅಂದ್ಮೇಲೆ ಅವನ ಹಿಂದೆ ಯಾರೋ ಇದ್ದಾರೆ. ಅದಕ್ಕೆ ಅವ್ ಇವತ್ತ ಅವನಿಗೆ ಸರಿಯಾಗಿ ತನಿಖೆ ಆಗ್ಬೇಕು. ಅವನು ತಂದೆದವ್ರ ಹಿನ್ನೆಲೆ ಯಾರದಾರ, ಪೊಲೀಸರು ಸರಿಯಾಗಿ ನ್ಯಾಯ ಕೊಡ್ಬೇಕಂತ ನಾ ಹೇಳ್ತೀನಿ.
ಬೇಕಾದವ್ರು ಇರ್ಲಿ ಸರ, ನಾವ್ ನಿಮ್ ಜೊತೆ ಅದೇವ್ ಸರ.
ಅವ್ನ್ ಜೈಲಿಗೆ ಹೋದ್ರೆ ಪರಿಹಾರ ಅಲ್ಲ.
ಅವ್ನ್ ನಿಮ್ ಬೇಕಾದಂತ ದೊಡ್ಡವ್ರು ಇರ್ಲಿ, ನಾವ್ ನಿಮ್ ಜೊತೆ ಅದೇವಿ.
ನಮ್ಮ ಸಾಹೇಬ್ರಿಗೆ ಅವಮಾನ ಮಾಡಿದ್ದ ಅದು ಸಾಧ್ಯನೇ ಇಲ್ಲ.
ಒಟ್ಟ ಅವ್ರ
ಅವ್ನ್ ಜೈಲಿಗೆ ಹೋದ್ರೆ
ಸರಿ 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 ಸರಿ, ಆಯ್ತು ಮೇಡಮ್.
ಅವ್ರ ನಿಮ್ ಬೇಕಾದಂತ ದೊಡ್ಡ ವ್ಯಕ್ತಿ ಇರ್ಲಿ ಸರ್, ನಾವ್
ಯಾವ ಬೇಕಾದವ್ರು
ನಮ್ಗೇನ್
ನಿಮ್ ಜೊತೆ ಯಾವ
ಇರ್ಲಿ, ತನಿಖೆಯಲ್ಲಿ ತನಿಖೆಯಲ್ಲಿ ಯಾರ್ದೇ ಹೆಸರು ಬರ್ಲಿ, ಅದನ್ನ ಮಾಡ್ತಾರೆ.
ಗೊತ್ತಿಲ್ಲ ಸರ್, ಅವನ ಹಿಂದೆ ಯಾರದಾರ ಅವ್ನ್ ತರ್ಬೇಕು. ಏ ಮಂಜು, ಅವ್ ಎಲ್ಲಿ ಅವ್ನು ಎಲ್ಲಿ ಹೋಗ್ಯಾವ ನಡ್ರಿ, ಅಲ್ಲೇ ಹೋಗುನು.
ಅಲ್ಲ, ನಾವೇನ್ ಹೇಳ್ತೀವಿ, ಅವ್ರ ಜೊತೆ ಯಾರ್ಯಾರು ಅದಾರ ದೊಡ್ಡವ್ರು, ಅವ್ರು ಬೇಕಾದವ್ರು ಇರ್ಲಿ, ಅವ್ರ ಬೇಕಾದ್ರ ಬೇಕು,
ಅವ್ರ ಹಿಂದೆ ಯಾವ ಟೀಮ್ ಐತಿ ನೋಡ್ರಿ ಸರ್.
ಅವ್ನು ಯಾವ್ದೋ ಇರ್ಲಿ,
ಅವ್ರ ಬೇಕಾದವ್ರು ಇರ್ಲಿ.
ಯಾವ ಟೀಮ್ ಐತಿ ನೋಡ್ರಿ, ಎಲ್ಲಾರು ತೆಗಿ ಸರ್.
ಅವ್ರ ಹಿಂದ್ ಯಾರ್ಯಾರ ಕೈವಾಡ ಐತಿ ಅವ್ರೆಲ್ಲಾರು ನಮಗ್ ಬೇಕು ಸರ್. ಅವ್ನ ಅಟ್ಟ ಬಿಡ್ಬ್ಯಾಡ್ರಿ. ಉಳ್ಕಿದಾರ ಅವ್ರ ಹಿಂದ್ ಏನೈತಿ, ಏನ್ ಉದ್ದೇಶ ಐತಿ, ಅವ್ ಎದಕ್ ಅಂದಾನು ಅದ್ ನಮಗ್ ಬೇಕು.
ಯಾಕಂದ್ರೆ ಇದು ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ಎಲ್ಲರಿಗೂ ನೋವು ಐತ್ರಿ.
ನಮ್ಗೆಲ್ಲರಿಗೂ ಆಗೈತಿ ಸರ್.
ಸರಿ ಸರಿ,
ನಾವ್ ಅವ್ನ ಫಲೋರಿ ಸರ್. ನೀವು ಒಟ್ಟ ಅದನ್ನ ಕಾನೂನು ಪ್ರಕಾರ ಇದ್ರ
ಅವನು
ಮಾಡ್ತಾರೆ ಮೇಡಮ್.
ಪ್ರಕಾರ
ಸರಿಯಾಗಿ ಅಡ್ರೆಸ್ ಕೊಟ್ಟಿಲ್ಲ, ಇಲ್ಲಾಂದ್ರೆ ನಾನು ಊರ್ ಹೋಗ್ತಿದ್ದೆ ನಾನು.
ಸರಿ, ಆಯ್ತು, ಇರಿ ಮೇಡಮ್. ಹಾ,
ಎಂತಿದ ಇಲ್ಲ ಸರ್, ನಮ್ಗೆ ಅವ್ ಎಲ್ಲಿ ಹೋಗ್ಯಾವ ನೀವು ಹೇಳ್ರಿ, ನಾವು ಅಲ್ಲೇ ಹೋಗ್ತೀವಿ.
ಇಲ್ಲ, ನಾವು ಇನ್ವೆಸ್ಟಿಗೇಷನ್ ಮಾಡಾಕತ್ತಿದ್ದೀವಿ, ಅವನಿಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಾಕತ್ತೀವಿ ಮೇಡಮ್. ಈಗ ಆಮೇಲೆ ಹೇಳ್ತೀವಿ ನಿಮಗೆ
ಸರ್. ಅವ್ರ ಹಿಂದ್ ಯಾರದಾರ, ಏನು ಎದಕ್
ನಾವ್ ಇಲ್ಲೇ
ಎಲ್ಲ ಮಾಡ್ತಾರೆ.
ಮಾಡ್ಯಾರ ಹೇಳ ಸರ್. ಮಾಹಿತಿ ಕೊಟ್ಟಾರ
ಕೂಡ್ತೇವ್ರಿ ಸರ್.
ಇಲ್ಲಿ ಬೇಡ,
ಸರ್ ಅವ, ಮಾಹಿತಿ
ನಾವ್ ಕೂ ಇಲ್ಲ ಇಲ್ಲ
ಸ್ಟೇಷನ್ ಅಲ್ಲಿ ಬೇಡ, ಒಂದ್ ಕಡೆ
ಕೊಟ್ಟಾರ ಸರ್ ಅವ,
ಕೂಡ್ತೇವಿ.
ಕೂತ್ಕೊಂಡಲ್ಲಿ ಸ್ಟೇಷನ್ ಅಲ್ಲಿ ಬೇಡ, ಸೈಡ್ ಕೂತ್ಕೊಂಡು.
ಮಾಹಿತಿ ಕೊಟ್ಟಾರ ಸರ್ ಅವ.
ಆಯ್ತು, ಬರ್ರಿ ಬರ್ರಿ ಬರ್ರಿ.
ಸರ್, ಮಾಹಿತಿ ಕೊಟ್ಟಾರ ಅವ್ರ ಹಿಂದ್ ಯಾರ್ಯಾರ ಅದಾರ
ಈಗ ತಗೊಂಬಂದಿದ್ದೇವೆ, ಅಲ್ಲಿಂದ ತಗೊಂಬಂದಿದ್ದೇವೆ ಮಧುಗಿರಿಯಿಂದ. ಈಗ ಇನ್ವೆಸ್ಟಿಗೇಷನ್
ಸರ್.
ಆ ನಾವ್ ಕುಂಡ್ರೂನ್
ಮಾಡಕತ್ತೀವಿ.
ಅವ್ರು ಯಾರ್ಯಾರು ಅದಾರ ಸರ್, ಅವ್ರು ಯಾರ್ಯಾರು ಅದಾರ ಅವ್ರೆಲ್ಲಾರು ಬೇಕು ಸರ್ ನಮಗ.
ತಗೋ, ಇಲ್ಲಿ ಇಲ್ಲಿ ಕುಂಡ್ರೂನು, ಹೊರಗ್ ಕುಂಡ್ರೂನು. ಏ
ಆಯ್ತು ಆಯ್ತು,
ಅವ್ರ ಹಿಂದ್ ಯಾರ್ಯಾರು ಅದಾರೋ ಅವ್ರು ನಮಗ್ ಬೇಕು.
ಮಂಜು, ಅಲ್ಲಿ ಹೊರಗ್ ಕುಂಡ್ರೂನು ನಾವು.
ಆಯ್ತು, ಹೊರಗಡೆ ಕೂತ್ಕೊಂಡು ವೇಟ್ ಮಾಡಿ.
ಅವೇನೇಂದ್ ಯಾರದಾರು, ಅವ್ನ್ ಯಾರ ಆದೇಶ ಮ್ಯಾಲೆ ನಮ್ಮ ಸಾಹೇಬ್ರು ಬೆಳೆದಿದಾನು, ಅವ್ನ್ ತರ್ಬೇಕು.
ಅವ್ ಎದಕ್ ಅಂದಾನು, ಎದಕ್ ಸಂಬಂಧ ಅಂದಾನು, ನಮಗ್ ಬೇಕು ಸರ್ ಅವ್.
ಇವ್ರ ಗಾಡಿ ಬಿಟ್ಟಿದಾರ ಇವ್ರ.
ಏ ಎಲ್ಲಾರು ಕುಡಿ.
ಅವ್ನ್ ಗಾಡಿ ಬಿಡಬಾರ್ದಾಗ್ತಿದ್ದ. ನೀವು ಆಟ ನಿಂತ್ಕೋಬೇಕಾಗಿತ್ತು, ನಾ ಬರ್ತೀನಿ ಅಲ್ಲಿ.
ಅಕ್ಕ, ಹಂಗಿಲ್ಲ ಗಾಡಿ.
ನನ್ನ ಜೈಲಿಗೆ ಹೋದ್ರೆ ಪರವಾಗಿಲ್ಲ. ಇಲ್ಲ,
ಸರಿ, ಅವ್ನ ನಾವು ತನಿಖೆ ಮಾಡಾಕತ್ತೀವಿ, ನಿಮ್ಗೆಲ್ಲ ಹೇಳ್ತೀವಿ, ಕೂತ್ಕೊಡ್ರಿ, ವೇಟ್ ಮಾಡಿ ಸರಿ.
ಅವ್ನ್ ಬರ್ತಾನ, ನಾವು ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಕುಂಡ್ರುನು.
ಇಲ್ಲೇ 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 ಕೊಂಡ್ರು, ಇಲ್ಲೇ ಕೊಂಡ್ರು, ಇಲ್ಲೇ ಕೊಂಡ್ರು.
ಇಲ್ಲಿ ಗಿಡ ತಳ ಕುಂಡ್ರುನ್ ಬರ್ರಿ ನೀವು.
ಇಲ್ಲೇ ಅಕ್ಕ, ಇಲ್ಲೇ ಕೊಂಡ್ರಿ.
ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Sankalpa Shinde, K N N Kannada, Belagavi.